So friends, night ಎರಡು ಎರಡು ಗಂಟೆ ನಲವತ್ತ್ಮೂರು ನಿಮಿಷ ಆಗಿದೆ. ಬಟ್ ನನಗೆ ನಿದ್ದೆ ಬರ್ತಾ ಇಲ್ಲ, ಏನು ಮಾಡೋಕೆ ಗೊತ್ತಾಗ್ತಿಲ್ಲ ಗುರು. ಸೊ ಸುಮ್ಮನೆ ಫ್ರೀ ಫೈರ್ ಆಡೋಣ. ಓಕೆ, ಎರಡು ಗಂಟೆ ನಲ್ವತ್ತ್ಮೂರು ನಿಮಿಷ ಆದರೂ ಇನ್ನೂ ತನಕ ನಂಗೆ ನಿದ್ದೆ ಬಂದಿಲ್ಲ. ಓಕೆ, ಫಸ್ಟ್ ಟೈಮ್ ಗೈಸ್ ಇದು ನನಗೆ ಈ ಥರ ಆಗಿದ್ದು, ನಿದ್ದೆ ಬಂದಿಲ್ಲ. ಸೊ ಫಸ್ಟು ಭೀಮಾ ಪಿಕ್ಚರ್ ನೋಡಿದೆ. ಓಕೆ, ಸೊ ಆಮೇಲೆ ಏನು ಮಾಡೋಕೆ ಗೊತ್ತಾಗಲಿಲ್ಲ, ನಿದ್ದೆ ಬರ್ತಾ ಇರಲಿಲ್ಲ. ಸೊ ಏನು ಮಾಡೋಣ ಅಂತ ಬಂದೆ. ಸೊ ವಿಡಿಯೋ ಸುಮ್ಮನೆ ಒಂದು ವಿಡಿಯೋ ಆದರೂ ಮಾಡೋಣ, ನೈಟ್ ಹೆಂಗಿರ್ತದೆ. ಎರಡು ಎರಡು ನಲವತ್ತ್ಮೂರಕ್ಕೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಬೈ ನಾನು. ಸೊ ಈ ಟೈಮ್ಗೆ ನಾನು ಆಡೋದಿಲ್ಲ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಜಾಸ್ತಿ ಆಡೋದೇ ಇಲ್ಲ. ಸೊ ಇಲ್ಲಿ ಯಾರು ಗುರು, ಮೂರು ಜನ ಆನ್ಲೈನ್ ಇದ್ದಾರೆ ಗೈಸ್. ಮೂರು ಮೂರು ಜನ ನಾಲ್ಕು ಜನ ಆನ್ಲೈನ್ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಇವ್ರಿಗೆ ಏನು ಕೆಲಸ ಐತಾ ಇಲ್ಲ ಗುರು ನನ್ನ ಟೈಪಲ್ಲೇ. ಸೊ ಲಾನ್ ವುಲ್ಫ್ ಆಡೋಣ. Okay, first of all Lone Wolf. So start ಆಯಿತು, ಬೇಗ ಸ್ಟಾರ್ಟ್ ಆಯ್ತು ಗುರು. ಅಂದರೆ ಈ ಟೈಮಲ್ಲೂ ತುಂಬ ಜನ ಆಡ್ತಾ ಇದ್ದಾರೆ ಗೇಮ್ ಅನ್ನಂಗೆ. ಓಕೆ, ಸೊ ಈ ಟೈಮಲ್ಲಿ ಕೂಡ ಆಡ್ತಾ ಇದ್ದಾರೆ. ನಾನು ಫಸ್ಟು ಹೈ ಫೀಸ್ ಇಡ್ತೀನಿ ಗುರು, ಯಾಕಂದ್ರೆ ಚೆನ್ನಾಗಿ ಕಾಣಿಸುತ್ತೆ ಹೈ ಫೀಸು, ಸ್ವಲ್ಪ ಚೆನ್ನಾಗಿ ವರ್ಕ್ ಆಗುತ್ತೆ phone. So first M one eight seven ತೊಗೊಂಡಿದ್ದಾನೆ by ಅವನು. So O P. So sound ಎಲ್ಲ ಬರ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ ಬಾಯ್ಸ್, ಅಯ್ಯೋ ಬೈ ಸಾಬ್, ಇದೇನು ಗುರು, ಅವನಿಗೆ ಹೆಡ್ ಶಾಟ್ ಬಿದ್ದಿತ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾವ ಕ್ಯಾರೆಕ್ಟರ್ ಹಾಕೊಂಡು ಸಾಯ್ತಾವ್ರ ಮಾರ್ರೆ ಪ್ಲೇಯರ್ಸ್ ಎಲ್ಲ, ತಲೆ ಖರಾಬ್ ಗುರು. ಚೆನ್ನಾಗಿ ನಾನು ಹೊಡೆದಿದ್ದೆ ಹೆಡ್ ಶಾಟು. ಬೈ ಸ್ಲೀವ್ಸ್ ಹಾಕೊಂಡು ಆಡ್ಬೇಕಾಗ್ತದೆ, ಬಟ್ ಈ ಟೈಮಲ್ಲಿ ಸ್ಲೀವ್ಸ್ ಸಿಗೋದು ಕಷ್ಟ ಗುರು ನನಗೆ. ಯಾಕಂದ್ರೆ ಅದು ಎಲ್ಲಿ ಬಿಟ್ಟು ಹಾಕಿದ್ದೀನೋ ಏನೋ. ಫಿಂಗರ್ಸ್ ಸೌಂಡ್ಸ್ ಬರ್ತವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ. ತಾಡ್ರಿ ಒಂದು ಸೆಕೆಂಡು. ಓಕೆ, ಹಾಂ, ಸೆಕೆಂಡ್ ಟೈಮ್ ಆಗಲ್ಲ ಗುರು ಚಾನ್ಸ್, ಹಂಗೆ ಬಿಡ್ತೀನಿ ಹೇಳು. ಸಾಲಿಡ್ ಅದ ಹೆಡ್ ಶಾಟ್ ಗೈಸ್ ಕೊಟ್ಟೆ. ಫಸ್ಟ್ ಹೊಡೆದಿದ್ದೆ ಬೈ, ಅವನು ವಾಪಸ್ ಹೊಡೆದ ನನ್ನ ತಲೆ ಖರಾಬ್ ಆಗ್ಬಿಡ್ತು. ಹೊಡೆದಿದ್ದೆ ಅವನಿಗೆ ಫಸ್ಟು ಕೂಡ ಹೆಡ್ ಶಾಟ್ ಹೊಡೆದಿದ್ದೆ. ಸೊ ನಮ್ಮ ಚಾಲೆಂಜ್ ಏನಪ್ಪ ಅಂದ್ರೆ ನಾಲ್ಕಕ್ಕೆ ನಾಲ್ಕು ಹೆಡ್ ಶಾಟ್ ಹೊಡ್ಯಮ್ಮ. ಓಕೆ, ಇವಾಗ ಸದ್ಯಕ್ಕೆ. ಸೊ ಎಲ್ಲರೂ ಲೈಕ್ ಮಾಡ್ಕೊಳ್ರಿ, ಯಾರ್ಯಾರು ಚಾನಲ್ ವಿಸಿಟ್ ಮಾಡಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ಚಾನಲ್ನ ಆದಷ್ಟು ಫ್ರೆಂಡ್ಸ್ ಶೇರ್ ಮಾಡಿರಿ. ಓಕೆ, ಸಪೋರ್ಟ್ ಮಾಡಿರಿ ಗುರು. ಸೊ ಓ ಓ ಓ ಓ ಓ ಜಸ್ಟ್ ಮಿಸ್ ಗೈಸ್. ಓಕೆ, ಚಲೋ.
ಚಲೋ ಸಾಲಿಡ್ ಅದ ಹೆಡ್ ಶಾಟ್ ಗುರು. ಮೀನ್ಸ್ ನೀವು ನನಗೆ ಹ್ಯಾಕರ್ ಅಂತ ಹೇಳ್ಬೋದು ಗೈಸ್, ಬಟ್ ನೀವು ಯೋಚನೆ ಮಾಡಿರಿ, ಆರ್ಗನ್ ಮ್ಯಾಕ್ಸ್ ಇರೋ I D ನಾನು ಹೆಂಗೆ ಹ್ಯಾಕ್ ಯೂಸ್ ಮಾಡ್ಬೋದು ಮಾಡ್ಬೇಕು ಹೇಳ್ರಿ.
बात तो सही है।
ಓ ಏನು ಹ್ಯಾಕಿಲ್ಲ ಗುರು, ನಾರ್ಮಲಾಗಿ ಆಡ್ತೀನಿ. ಸೊ ಫೇರ್ ಪ್ಲೇಯರ್ ಗೈಸ್, ಹಂಗೇನಿಲ್ಲ. ಏ ನಾನು ನಿಜ ಹೇಳ್ಬೇಕಂದ್ರೆ ಮೀನ್ಸ್ ಮೈಕ್ ಹತ್ರ ಸ್ವಲ್ಪ ದೂರ ಇದ್ದು ಫಿಂಗರ್ಸ್ ಲೂಸು ಇದು ಫಿಂಗರ್ಸ್ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಮ್ಗೆ ಸೌಂಡ್ ಬರ್ತದೆ ಆಮೇಲೆ ನನಗೆ ಗೊತ್ತು. ಬಾಯಿ ಸಖತ್ತಾಗಿ ಅವ್ನು ಕೂಡ ಒನ್ ಟ್ಯಾಪ್ ಆಡ್ತಾಯಿದ್ದ, ಒಳ್ಳೇದು ಗುರು. ಈ ಥರ ಪ್ಲೇಯರ್ಸ್ ತುಂಬ ಸಿಗಲ್ಲ ಗುರು ಲಾನ್ ವುಲ್ಫಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಸ್ಪ್ಯಾಮರ್ಸ್ ಬರ್ತಾರೆ, ಅವು ಇದು ಫ್ಲ್ಯಾಶ್ ಬ್ಯಾಂಗು ಇದು ಇದು ಹಾಕ್ತಾರೆ ಬೈ, ನನ್ನ ತಲೆ ಖರಾಬ್ ಆಗ್ಬಿಡ್ತದೆ. ಇವು ಹಾಕ್ಬಾರ್ದು ಗುರು, ಇವು ಸುಮ್ಮನೆ ಇಟ್ಟವ್ರೆ. ಅದು ಹಾಕಿದ್ರೆ ಸುಮ್ಮನೆ ಸೈತ ಸೈತೀವಿ ಬೈ ನಾವು. ಇಲ್ಲಿ ಆಡಕ್ಕೆ ಬಂದಿದ್ದು ವೇಸ್ಟ್ ಗೈಸ್. ಗೈಸ್ ಇವಾಗ ಮೂರಕ್ಕೆ ಮೂರು ಎರಡು ಶಾಟ್ ಹೊಡೆದಿದ್ದೀನಿ. So set U M P ತೊಗೊಂಡ್ಬಿಟ್ಟ ಗುರು. ಸೊ ಇದೊಂಥರ ಕಷ್ಟನೇ ಅಂತ ಹೇಳ್ಬೋದು. ಯು ಎಮ್ ಪಿ ಎಲ್ಲಿ ಎರಡು ಶಾಟ್ ಹೊಡಿಬೇಕಲ್ಲಪ್ಪ. ವಾ ಬೈ, ಸಾಲಿಡ್ ಎರಡು ಶಾಟ್ ಬಿತ್ತು ಗುರು ಮಾತ್ರ. ನಾನು ಹೇಳಿದಿಲ್ವಾ ಈ ಥರ ಮಾಡಬಾರ್ದು ಬೈ ಪ್ಲೇಯರ್ಸು. ಎಲ್ಲೋದ ಗುರು ಅವನು, ಕಾಣಿಸ್ತಾನಿಲ್ಲ, ಕಾಣಿಸ್ತಿಲ್ಲವ. ಎಲ್ಲೋದ ಗುರು? ಶಟ್ ಯಾಕೆ ಕುರಿಸಿ ಗೈಸ್, ಯಾಕೆ ಕುರಿಸಿ ಕೂತ್ಕೊಳ್ಳಿಲ್ಲ. ಸರಿಯಾಗಿ ಎರಡು ಶಾಟ್ ಹೊಡೆದಿದ್ದೆ ಗುರು. ಬೈ ಹೆಂಗ್ ಗುರು ಒಂದೊಂದು ಬುಲೆಟಿಗೆ ಉಳಿತಾವನೆ ಅಲ್ಕ ನನ್ನ ಮಗ. ಬಾರೋ ಬಾರೋ ಹಂದಿ ಮುಖದವನೇ. ಶಟ್ ಎಲ್ಲ ಹೋಗ್ತಾ ಇದ್ದಾರೆ ಗೈಸ್, ಬಚ್ಕೊಂಡಿರ್ಬಾರ್ದು ನೋಡು. ಹಾ ಹಾ ಬಾ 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 ಬಾ. ಬೈ ಇದು ಎರಡು ಶಾಟ್ ಬಿದ್ದಿದೆ. ಓಕೆ, ಇದು ಎರಡು ಶಾಟ್ ಬಿದ್ದಿದೆ ಗುರು, ಸಖತ್ತಾಗಿ ಎರಡು ಶಾಟ್ ಬಿದ್ದಿದೆ. ಸೊ ಯಾರಾದರೂ ಗುರು ನೋಡ್ರಿ ಕಮೆಂಟ್ ಹಾಕ್ರಿ. ಓಕೆ, ಸೊ ಯಾರ ಕಮೆಂಟಿಗೆ ಜಾಸ್ತಿ ಅಂದರೆ ಜಾಸ್ತಿ ಲೈಕ್ಸ್ ಬರ್ತವೆ, ಸೊ ಅವ್ರ ಜೊತೆ ಒನ್ ಒನ್ ಆಡ್ತೀನಿ ಗೈಸ್. ಓಕೆ, ಸೊ ಅವ್ರ ಜೊತೆ ಒನ್ ಒನ್ ಆಡಿದ ವಿಡಿಯೋ ಕೂಡ ಮಾಡ್ಕೋತೀನಿ. ಓಕೆ, ಸೊ ಬೇಗ ಹೋಗಿ ಕಮೆಂಟ್ ಹಾಕ್ರಿ. ಓಕೆ, ಇದೊಂದು ಲಾಸ್ಟ್ ಒಂದು ಹೆಡ್ ಶಾಟ್ ಹೊಡಿಬೇಕು ನಾ. ಆ ಸಾಲಿಡ್ ಗುರು. ಗೈಸ್, ನಿಮ್ಗೆ ಇದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಆ್ಯಂಡ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ ಗುರು. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ ಗುರು. ಎರಡು ನಲ್ವತ್ತ್ಮೂರಕ್ಕೆ ನೈಟ್ ಗುರು, ನೀವೇ ಯೋಚನೆ ಮಾಡಿರಿ, ನೈಟ್ ಇದೆ. ಓಕೆ, ಸೊ ಹೆಂಗೆ ಕಾಣಿಸ್ ನಿಮ್ಗೆ ಹೆಂಗೆ ತೋರಿಸ್ಬೇಕು ನನಗೂ ಗೊತ್ತಿಲ್ಲ, ಬಟ್ ನೈಟ್ ಇದೆ ಗುರು, ನೈಟ್ ಅಂತೂ ಇದೆ. ಓಕೆ, ಸೊ ಹೆಂಗೆ ಅನ್ನಿಸ್ತು ವಿಡಿಯೋ? ಲೈಕ್ ಮಾಡಿರಿ, ಚಾನಲ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊ.
Relax and take notes while I take tokes of the marijuana smoke.